ಎಲ್ರಿಗೂ ನಮಸ್ಕಾರ. nellikayi chitranna ಹೇಗೆ ಮಾಡೋದು ಮತ್ತು ಗೊಜ್ಜನ್ನು ಮಾಡಿ ಹೇಗೆ ಸ್ಟೋರ್ ಮಾಡಿಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಒತ್ತಿ ಅದರಲ್ಲಿ ಆಲ್ ಅಂತ ಸೆಟ್ ಮಾಡಿ. ಮೊದಲಿಗೆ ನೆಲ್ಲಿಕಾಯನ್ನು ಚೆನ್ನಾಗಿ ತುರ್ಕೋಬೇಕು. ಇದಕ್ಕೆ ಯಾವ್ಯಾವ ಐಟಮ್ಸ್ ಬೇಕು ಅಂದರೆ ನೆಲ್ಲಿಕಾಯಿ ತುರಿ, ಕಾಯಿ ತುರಿ, ಜೀರಿಗೆ, ಸಾಸಿವೆ, ಮೆಂತೆ, ಕರಿಬೇವು, ಒಣಮೆಣಸು, ಹಸಿಮೆಣಸು, ಕೊತ್ತಂಬರಿ ಸೊಪ್ಪು ಮತ್ತು ಕಡಲೆಬೇಳೆ ಮತ್ತು ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ ಬೇಕು. ಮೊದಲಿಗೆ ಸ್ವಲ್ಪ ಕಾಯಿ ತುರಿ, ಮೆಂತೆ, ಜೀರಿಗೆ, ಸಾಸಿವೆ ಮತ್ತು ಸ್ವಲ್ಪ ತುರಿದಿರುವಂಥ ನೆಲ್ಲಿಕಾಯಿ, ಹಸಿಮೆಣಸು ಅಥವಾ ಒಣಮೆಣಸನ್ನು ಸೇರಿಸ್ಕೋಬೇಕು ರುಬ್ಬೋದಕ್ಕೆ. ಯಾವುದಾದ್ರೂ ಪರವಾಗಿಲ್ಲ, ಹಸಿ ಸೇರಿಸಿದ್ರೆ ಒಣದನ್ನು ಒಗ್ಗರಣೆಗೆ ಇಟ್ಕೋಬೇಕು, ಒಣ ಸೇರಿಸಿದ್ರೆ ಹಸಿದನ್ನು ಒಗ್ಗರಣೆಗೆ ಇಟ್ಕೋಬೇಕು. ನಂತರ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಎಸಳು ಕರಿಬೇವು ಹಾಕಿ ಚೆನ್ನಾಗಿ ರುಬ್ಕೋಬೇಕು. ನಂತರ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕಡಲೆಬೇಳೆನ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ನಂತರ ಸೀಳ್ಕೊಂಡಂತಹ ಹಸಿಮೆಣಸನ್ನು ಸೇರಿಸ್ಕೋಬೇಕು. ನಂತರ ಕರಿಬೇವಿನ ಸೊಪ್ಪು ಎಲ್ಲನೂ ಹಾಕಿ ಚೆನ್ನಾಗಿ ಬಾಡಿಸಿ ರುಬ್ಬಿರೋ ಮಸಾಲೆನ ಸೇರಿಸ್ಕೋಬೇಕು. ಈ ರುಬ್ಬುವಾಗ ನೀರು ಸೇರಿಸೋ ಹಾಗಿಲ್ಲ, ಹಾಗೇ ರುಬ್ಕೋಬೇಕು. ನೀರು ಹಾಕಿದ್ರೆ ಜಾಸ್ತಿ ದಿವಸ ಉಳಿಯಲ್ಲ, ಅದಕ್ಕೋಸ್ಕರ ನೀರನ್ನು ಸೇರಿಸೋ ಹಾಗಿಲ್ಲ. ನಂತರ ಅದಕ್ಕೆ ಉಳಿದಿರೋ ನೆಲ್ಲಿಕಾಯಿ ತುರಿನ ಸೇರಿಸ್ಕೋಬೇಕು. ಈ ಗೊಜ್ಜನ್ನು ಮಾಡಿಟ್ಕೊಂಡ್ರೆ ದಿಢೀರಂತ ತಿಂಡಿಗಾಗಲಿ ಅಥವಾ ಮಕ್ಕಳ ಲಂಚ್ ಬಾಕ್ಸ್ಗಾಗಲಿ ಮಾಡಿ ಕಳಿಸ್ಬೋದು. ಸೀಸನ್ನಲ್ಲಿ ಒಮ್ಮೆ ಮಾಡಿ ನೋಡಿ ಹೇಗಾಗಿದೆ ಅಂತ ನನಗೆ ಹೇಳಿ. ತುಂಬ ದಿನ ಸ್ಟೋರ್ ಮಾಡಿ ಇಡಬಹುದು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಚೆನ್ನಾಗಿ ಕೈ ಆಡಿಸಿ ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಕೊನೆಯದಾಗಿ ಒಗ್ಗರಣೆನ ಮಾಡ್ಕೋಬೇಕು. ಹೇಗಂದರೆ ಸ್ವಲ್ಪ ಎಣ್ಣೆ ಮತ್ತು ಕಡಲೆ ಬೀಜ ಅಥವಾ ಶೇಂಗಾ ಅಂತಾರಲ್ಲ, ಅದನ್ನು ಹಾಕಿ ಚೆನ್ನಾಗಿ ಹುರ್ಕೊಂಬಿಟ್ಟು ಮಿಕ್ಸ್ ಮಾಡಿದ್ರೆ ರೆಡಿ ಆಗುತ್ತೆ. ಇಷ್ಟು ಮಾಡಿ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಸುಮಾರು ತಿಂಗಳ ಕಾಲ ಇದು ಹಾಗೇ ಇರುತ್ತೆ. ನಮಗೆ ಬೇಕು ಅಂದಾಗ ಬಿಸಿ ಅನ್ನಕ್ಕೆ ಈ ಗೊಜ್ಜು ಮತ್ತು ಇಂಗನ್ನು ಸೇರಿಸಿದ್ರೆ ಇದು ತಯಾರಾಗುತ್ತೆ. ಈ chitranna ನ ದಿಢೀರಂತ ನಾವು ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಾಗುತ್ತೆ ಅಂತ ನನಗೆ ತಿಳಿಸಿ. ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.